ಅವ್ವ ರೇಣುಕ, ಎಲ್ಲಡ್ಕೆ ತಟ್ಟೆ ತಂಬವ್ವ. ಏನು ಗಂಗ, ಎಲ್ಗೊಂಟಿ? ಹಿಂಗ ಹೋತಾರನ ಹೊಂಟ್ಬಿಟ್ಟಿ. ಅಕ್ಕ, ಇಲ್ಲೇ ಕುಂತಿ? ಹಾ, ಇಲ್ಲೇ ಹೊಂಟಿದ್ದೆ ನೋಡು. ಸ್ವಲ್ಪ ಕೆಲ್ಸ ಇತ್ತು, ಸಂಘದವರು ಬಂದಾರ ಅನ್ನೋದ್ರು. ಅವ್ರ ಮನೆಗೆ ಹೋಗಿ ದುಡ್ಡು ಕೊಟ್ಟು ವಾಪಸ್ ಹೊಂಟೀನಿ. ಹೌದೇನ್? ಬಾ ಬಾ ಕೂಡು, ಎಲ್ಲಡ್ಕೆ ಹಾಕೊಂಡು ಹೋಗಂತಿ. ಬ್ಯಾಡ್ ತಗ, ಇನ್ನೊಂದ್ಸರಿ ಬರ್ತೀನಿ. ಬಾರೆ ಕೂಡು, ಏನೋ ಕೆಲ್ಸ ಇದ್ದತು. ಅತ್ತೇರ, ಎಲ್ಲಡ್ಕೆ ತಂದೇನ್ರಿ. ಏನವ, ಆರಾಮದಿಯೇನ? ಹ್ಞೂನ್ರಿ, ಆರಾಮದೀನಿ. ನಿನ್ ಸೊಸಿ ಏನ್ ಚಂದದಳಪೆ. ಹ್ಞೂ ಅಲ್ಲ, ಏನೋ ಸಿಕ್ತತ್ತಾಗೆ ಮಗುಗ್ ಮದುವೆ ಮಾಡ್ಬಿಟ್ಟಿನವ. ಒಳ್ಳೆ ಕಡೆ ನೋಡ್ತಂದಿರ್ ನೋಡ್ರಿ, ಎಲ್ಲಡಿಕೆ ತಟ್ಟೆ ನೋಡ್ರಿ. ಯೋನಿ ಎಲಿ, ಅಜ್ವಾನ, ಕೊಬ್ಬರಿ, ಸಕ್ಕರೆ, ಉತ್ತುತ್ತಿ ಎಲ್ಲ ತಂದಿಟ್ಟವಳೆ. ಆ, ಎಲ್ಲ ಒಳ್ಳೇದಂತ ತಂದಿಟ್ಟಾಳೆ. ಅಲ್ರಿ, ಬಂದವ್ರಿಗೆಲ್ಲ ಹಿಂಗೆಲ್ಲ ಇಟ್ಕೊಟ್ರು ಮಂತನ ಉಳಿತದ? ಎಲ್ಲ ಒಂದ್ ಚೂಚೂರು ಇಡ್ತಾರಪ್ಪ, ಹಿಂಗ್ ಬಟ್ಲು ಬಟ್ಲು ಇಟ್ಟು ಯಾರು ತಗೊಂಡೋದ್ರೆ. ಏನ್ ಸೊಸೆ ನೋಡ್ರಿ, ಉಳ್ಸಕತ್ತೇಳ ಅನ್ಕೊಂಡಿದ್ದೀರೇನು? ಏನಾಯ್ತದಪ್ಪ, ಯಾಕೋ ಒಂದ್ ಚೂಚೂರು ಏನೋ ಬಂದಾರ ಹಾಕೊಂಡ್ಲಿ ಅಂತ ತಂದವಳೆ. ಅಯ್ಯೋ, ನೀ ನಂಗೆ ಲೂಸ್ ಬಿಡ್ಬೇಡ ನೋಡ್, ನಾ ಹೇಳಿದೀನಿ. ಹಾ, ಇನಾಡಕನ ನೋಡು, ಏಟ್ ಏಟ್ ಐತಿ ತಟ್ಟೆಗೆ ತುಂಬ. ಇನಾಡಕನ ಅಕ್ಕ ಒಂದು ಎಲ್ಲ ತಂದಿಕ್ಕಾರ ಕೈ ಮೈ ಏನಾಗನ ದೊಡ್ಡದು ತಂದಾರ್ದು ಗೊತ್ತಾಗಲ್ಲೇ ನಾಟವೇ. ಹೇಳ ನನ್ ತಗಳಮ್ಮಿ, ಮತ್ತೆ ನಮಗೆ ಸಮಾಚಾರ? ಆ ಸಂಘದಿಂದ ದುಡ್ಡು ಕಟ್ ಬಂದೆ. ಹ್ಞೂ ಕಣಕಯ್ಯ, ಹೋಗಿ ಕೊಟ್ಟು ಬಂದೆ. ಮತ್ತೆ ಹಂಗೆ ಏನ್ ತಿಂಡಿ ತಿಂದೆ? ಊಟ, ಮುದ್ದೆ ಊಟ ಮಾಡ್ದೆ ತಿಂಡಿನಿ? ಹಾ, ತಿಂಡಿ ಕಣವ, ಇವತ್ತು ಬಿಸಿಬೇಳೆ ಬಾತ್ ಮಾಡಿದ್ರು. ನೋಡುದ್ಯಾ, ಮುದುಕ್ರಿದಾರೆ ಅಂತ ಒಂದು ಮುದ್ದೆ ಮಾಡಿಕೊಟ್ಟು ಅವರು ಮಾಡ್ಕೊಂಡು ತಿನ್ಬೋದಪ್ಪ. ಮಾಡ್ಕೊಂಡೆ ಕೊಟ್ಟಿಲ್ಲ ನೋಡ್ ನಿನಗೆ. ನೀನು ತಿಂಡಿ ತಿನ್ಯಾ, ಮೊದಲೇ BP sugar ನೀನು. ಅಯ್ಯೋ, ಅದಕ್ಕೂ ತರಕಾರಿ ಹಾಕಿರ್ತತಿ, ಆರೋಗ್ಯಕ್ಕೆ ಒಳ್ಳೇದು ಅಂತ ಅಂದ್ಲ, ತಿಂದೆ. ಹಾ, ನೀನ್ ಬಿಟ್ಕೊಟ್ಟಿಯೇ? ನೀನ್ ನೋಡು, ಬೇಜಾರಾದ್ರೂ ನನ್ ಕೂಡ ಹೇಳ್ತಾ ಇಲ್ಲ. ಲೂಸ್ ಬಿಡ್ಬೇಡ, ಒಂಚೂರು ಇಟ್ಕೋ, ಕ್ಲೀನಾಗಿ ಮುದ್ದೆ ಮಾಡಿಸ್ಕೊಂಡು ಉಣ್ಣು, ಏನಾಗಲ್ಲ, ಅವ್ರಿಗೆ ಮಾಡ್ಕೊಂಡು ತಿಂತಾರ ಅವರು. ಒಂದು ತಿಂದೇನ್ ತಾಳವ, ಈಗ ಉಂಡ್ರೆ ಮತ್ತೆ ಮಧ್ಯಾಹ್ನ ಉಣ್ಬೇಕು, ರಾತ್ರಿ ಉಣ್ಬೇಕು. ಮಧ್ಯಾಹ್ನ ಏನಾರ ಮಾಡಿಸ್ಕೊಂಡು ಉಣ್ತೀನಿ. ಮತ್ತೆ ಮೊನ್ನೆ ಯಾರ ಮನೆಗೆ ಬಂದಿರಂಗಿದ್ರು. ಅದೇ ನನ್ನ ಸೊಸಿ ಕಡೆಯವರು ನೋಡಕ್ಕೆ ಅಂತ ಮದುವೆ ಆದ್ಮೇಲೆ ಬಂದಿದ್ದಿಲ್ಲೇ, ಬಂದು ನೋಡ್ಕೊಂಡು ಹೋದ್ರು. ಹೌದೇ? ಏನು ಕೈಯಾಗ ಒಂದು ಬ್ಯಾಗ್ ಇರ್ಲಿಲ್ಲ, ಹಂಗೆ ಕೈಯಲ್ಲಿ ನಡ್ಸ್ಕೊಂಡ್ ಬಂದಿರಂಗಿದ್ರು. ಏನು ತಂದಿರ್ಲಿಲ್ವೇ? ಹೊಸ ಮದ್ವೆಗಿತ್ತಿ ನೋಡಕ್ ಬಂದೀನಿ ಅಂತಯ್ಯ. ಏನ್ ತರ್ತಾರಮ್ಮಿ, ಮದುವೆ ಮಾಡಕ್ಕನ್ನೇ ಕೊಟ್ಟು ಮಾಡಿಲ್ಲೇ. ಆ ಬ್ರೆಡ್ ಬಿಸ್ಕೆಟ್ ಅದೆಲ್ಲ ತಂದಿದ್ರು. ನೋಡು, ಹಂಗೆ ಬಂದ್ರದ. ಅವ್ರಿಗೇನು ಕಮ್ಮಿ ಆಗಿತ್ತೆ ನಂಗೆ? ಮದ್ವೆ ನೋಡ್ಲಿಲ್ವೇ? ಅಯ್ಯೋ, ಚೆನ್ನಾಗಿ ಮಾಡ್ಕೊಟ್ಟಿದ್ದಾರೆ. ಈಗೂ ಹಂಗೆ ತಂದಿದ್ರೆ ಏನಾಗೋದು? ಅದ್ರಾಗೂ ಅಡ್ಗೆ ಒಂದ್ ಸ್ವಲ್ಪ ಚೆನ್ನಾಗಿರ್ಲಿಲ್ಲ. ನಾವಲ್ಲಿ ಹೇಳಿದ್ರೆ ಬೇಜಾರಾಗ್ತಿ ಅಂತ ಹೇಳಲ್ಲ. ಅವ್ರದ್ದೇ ಅಲ್ವೇ ಮದ್ವೆ, ಒಂಚೂರು ಜವಾಬ್ದಾರಿ ಇನ್ನೂ ಚೆನ್ನಾಗಿ ತಗೋಬೋದಿತ್ತು. ಹಂಗೋ ಹಿಂಗೋ ಹೆಂಗೋ ಆಗೋಯ್ತಲ್ ತಗ. ಮದ್ವೆ ಮಾಡಿ ಯಾರು ಸಹಿ ಅನ್ಸ್ಕೊಂಡವ್ರು ಹೇಳು? ಯಾರು ಅನ್ಸ್ಕೊಳಕ್ಕಿಲ್ಲ. ಆದ್ರೂ ಊಟ ಮಾಡಕ್ಕರೆ ಹಂಗ ಅನಿಸ್ತು ನನಗೆ. ಆಮೇಲೆ ಹಣ್ಗಳು ಕೊಟ್ಟಿದ್ರಲ್ಲ ಮೀ, ಒಂದ್ ಕೆಟ್ಟಿದ್ದು ಅಂತ ಎಲ್ಲ ಜನ ಮಾತಾಡ್ಕೊಂತಿದ್ರಪ್ಪ. ಇನ್ನೂ ಚೆನ್ನಾಗಿ ಮಾಡ್ಬೋದಿತ್ತು ನೋಡು. ನಿನ್ನೆ ಬಂದವರು ಎಲ್ಲ ತಗೊಂಬರ ಬಿಟ್ಟು ಹಂಗೆ ಬಂದವ್ರ ಮನೆಗೆ. ಬಿಡು ಅತ್ತಾಗೆ, ಮುಗ್ದೋಯ್ತಲ್ಲ. ತಡೀಲಿ, ಕೂತಿರು, ಬಂದೆ. ಅಲ್ಲೊಂದು ಸ್ವಲ್ಪ ಅಟ್ಟಿಯಾಗಿ ಇದ್ನಾಡ್ ಬಂದಿದ್ದೆ. ಕೋಳಿ ಗಿಳಿ ತಿಂತವೇನೋ ನೋಡಿ ಬರ್ತೀನಿ. ಅಯ್ಯೋ, ಹೇಳು, ನೀನ್ ಸೊಸೆಗೆ ನೋಡ್ತಾಳ. ಮತ್ತೆ ನೀನು ಕಾಲು ನೋವು, ಎದ್ದೋಗ್ತೀಯೇನು? ಇಲ್ಲಿಂದ ಎದ್ದೋಗಿ ನೋಡಕ್ ಹೋಗ್ತೀಯ? ಹೇಳು, ಇಲ್ಲಿಂದನೇ ಕೂಗಿ ನೋಡವ ಅಂತ ನೋಡ್ತಾಳೆ. ಅಯ್ಯೋ, ಹೊಸ್ಬದ್ಲಿಂಗಿತ್ತಲ್ಲ ಅಲ್ಲಿ ಹುಣ್ಸೆ ಮರ ಇದಾವೆ, ಅದಕ್ಕೆ ಹೋಗ್ಬೇಡ ಅಂತ ಹೇಳಿದೀನಿ. ನಾನೇ ನೋಡ್ಕೊಂಬರ್ತೀನಿ, ಕುತ್ಕ. ಹಿಂಗ್ ಹೋಗಿ ಹಿಂಗ್ ಬರ್ತೀನಿ. ಎರಡ್ಕೆ ಹಾಕ್ಯಂದ್ರಿ ಆಂಟಿ? ಹಾ, ಹೂನವಿ, ಹಾಕಂದೆ. ಎಷ್ಟ್ ಚಂದ ಕಾಣಕತ್ತಿ ನೋಡು, ಚೂಡಿದಾರ್ ಹಾಕಂದು ಭಾಳ ಚಂದ ಕಾಣ್ತಿ ಬಿಡು. ಹಾ, thank you aunty. ಅಯ್ಯಯ್ಯೋ, ಮೊನ್ನೆನ ಮದ್ವೆ ಆಗಿ ಬಂದು ಏನ್ ಮಾರೈತಿ, ಒಂದ್ ಕೆಲಸ ಮಾಡ್ತೀನಿ ನೋಡಿ. ಎಲ್ಲ ಅಡಿಕೆ ಎಂತ ಚಂದ ಎಲ್ಲ ಇಟ್ಕೊಟ್ಟಿದ್ವಿ. ಕೊಬ್ಬರಿ, ಉತ್ತುತ್ತಿ, ಅಡಿಕೆ, ಎಲ್ಲ ಇಟ್ಕೊಟ್ಟಿದ್ದೆ. ಅಜ್ವಾನ ಎಲ್ಲದು ಹೆಂಗ್ ಗೊತ್ತೈತಮ್ಮಿ? ಎಷ್ಟ್ ಚೆನ್ನಾಗಿ ಜೋಡಿಸ್ಕೊಟ್ಟಿಯವ. ಯಾರ ಮನೆ ಕಡೆ ಹೋದ್ರೆ ಎಲ್ಲ ಅಡಿಕೆ ಕೊಡಕ್ಕೆ ಹಿಂದ್ ಮುಂದ್ ನೋಡ್ತಾರೆ. ನೀನ್ ನೋಡು, ಎಲ್ಲ ಅವನು ಎಂತ ಚಂದ ಕೊಟ್ಟಿ. ನೋಡ್ರಿ, ನಮ್ಮ ಮನೆ ಕಡೆ ಹಿಂಗೆ ಕೊಡೋದು, ಹಂಗಾಗಿ ನಂಗೂ ಗೊತ್ತ್ರಿ. ನಾವ್ ಯಾವಾಗ್ಲೂ ಹಿಂಗೆ ರೀ ಮಾಡೋದು. ಏನವ ಮತ್ತೆ, ಏನ್ ಉಣ್ಣಕ್ಕೆ ಏನ್ ಮಾಡಿದ್ದೆ? ಹಾ, ಬಿಸಿಬೇಳೆ ಬಾತ್ ಮಾಡಿದ್ದೀನ್ರಿ ಇವತ್ತು, ತರಕಾರಿ ಎಲ್ಲ ಚಂದ ಹಾಕಿ. ಹ್ಞೂ, ಅದೇ ನಿಮ್ಮ ಅತ್ತೆ ಹೇಳ್ತಿದ್ಲು, ಬಿಸಿಬೇಳೆ ಬಾತ್ ಮಾಡಿದ್ಲು, ನಮಗೆ ತಿನ್ನಂಗಾಗಕ್ಕಿಲ್ಲ, ಮುದ್ದೆ ಬೇಕು, ಮುದ್ದೆ ಕೇಳಿದ್ರೆ ಮಾಡ್ಕೊಡ್ಲಿಲ್ಲ, ತಿಂಡಿ ಮಾಡಿದ್ಲು ಅಂತ ಹೇಳ್ತತಿ ಈಗ ನಿಮ್ಮ ಅತ್ತಿ. ಏನೋ ಮಾಡಿ ತಿನ್ನೋಣ ಅನ್ನಲ್ಲ ನೋಡು. ಬಿಸಿಬೇಳೆ ಬಾತು ಎಷ್ಟು ಒಳ್ಳೇದು. ಬ್ಯಾಳೆ ಹಾಕಿರ್ತೀವಿ, ತರಕಾರಿ ಹಾಕಿರ್ತೀವಿ, ಆದ್ರೂ ತಿನ್ನಕ್ಕೆ ಹೆಂಗ್ ಮಾಡ್ತಾರೆ? ಹೌದೇನ್ರಿ? ನಂಗೆ ಗೊತ್ತೇ ಆಗ್ಲಿಲ್ಲ ನೋಡ್ರಿ. ನಾಳೆಗೆ ಕೇಳಿ ಮುದ್ದಿನ ಮಾಡ್ಕೊಡ್ತೀನಿ. ಏನ್ ಮಾಡ್ತಿದ್ದ? ಈ ಬೆಳಗ್ಗೆ ತಿಂಡಿನೇ ಮಾಡು, ಎಲ್ಲರಿಗೂ ಬಿರ್ಬಿರ್ನೆ ಆಯ್ತಲ್ಲದ್ರಿ, ಊಟ ಮಾಡೋಕ್ಕೂ ಚಂದ ಆಗ್ತತಿ. ಮತ್ತೆ ನಿಮ್ಮ ಅತ್ತೆ ನಿನ್ನ ಆರಾಮಾಗಿರಕ್ ಬಿಟ್ಟಳೋ ಇಲ್ಲ? ಏನ್ ಕೆಲಸ ಮಾಡ್ತಿದೀಯವ ಬೆಳಗಿಂದಾನು? ಒಂದ್ ಕ್ಷಣ ಮತ್ ಕೂತ್ಕೊಂಡಂಗ. ಹಂಗೇನಿಲ್ರಿ, ತಿಂಡಿ ಮಾಡಿ ಆ ಕಡೆ ಟಿವಿ ನೋಡ್ಕೊಂಡ್ ಕುಂತಿದ್ ನೋಡು. ಸೀರೆ ಗೀರೆ ಹಾಕೊಳಂಗಿಲ್ಲ ನೀನ್? ಚೂಡಿದಾರ್ದಾಗ ಚಂದ ಕಾಣ್ತಿ ಬಿಡು, ಭಾರಿ ಚಲೋ ಕಾಣಕತ್ತಿ. ಹ್ಞೂ ರೀ, ಹಾಕೊಳಕ್ ಬರ್ತೈತಿ, ದಿನ ಹಾಕೊಳಂಗಿಲ್ಲ ಅಷ್ಟೇ ರೀ. ಸ್ವಲ್ಪ ಹುಷಾರಾಗಿರೇ ನಮ್ಮವ್ವ, ಜಾಸ್ತಿ ಮಾಡಕ್ ಹೋಗ್ಬೇಡ ನಿಮ್ಮ ಅತ್ತಿ ಹತ್ರ. ಅದೇನೋ ಅಂತಾರಲ್ಲ ಹಂಗ, ಕೆಲಸ ಮಾಡಿ ಮಾಡಿ ಇದಾಗಿ. ಹಾ, ಒಂಚೂರು ನೀನು ಕ್ಲೀನಾಗಿ ಇಟ್ಕೋ ನಿಮ್ಮ ಅತ್ತಿ. ಬಾಯಿ ಜಾಸ್ತಿ ನಿಮ್ಮ ಅತ್ತಿದು, ಇಲ್ಲ ಅಂತಂದ್ರೆ ಮತ್ತೆ ಊರಿಗೆ ಓಡಿಸ್ಬಿಟ್ಟಾಳ. ಮತ್ತೆ ನಾನು ಹಿಂಗೆ ಅಂದ್ ಅನ್ಬೇಕು ನೋಡಿ ನೀನು. ಆರಾಮಿರು. ಇನ್ನೊಂದ್ ಕಿಟ್ ಬಂದಾಗ ಮಾತಾಡ್ಕೊಂಡು ಹೋಯ್ತೀನಿ ನಿನ್ನ ಹತ್ರ. ಹ್ಞೂ, ಸರಿ ರೀ, ಸರಿ ರೀ. ಕೋಳಿ ಏನ್ ರಾಡ ಮಾಡಕತ್ತಿದ್ವು ನೋಡು, ಹೊಡೆದು ಬಂದು. ಹತ್ತಿರ ತಟ್ಟಿ ತಗೊಂಡೋಗ್ಲೇನ್ರಿ? ಒಯ್ಯಬೆ ಒಯ್ಯಬೆ ಒಳಗೆ.
ಏನವೋ ಸೀರೆ ಗಿರೆ ಉಟ್ಕೊಳಕ್ಕಿಲ್ಲ ನಿನ್ ಸೊಸಿ? ಅಯ್ಯ, ಚೂಡಿದಾರ ನೀಲೆ ಬಿಟ್ಕೊಂಡು ಏನ್ ಹಂಗ್ ಕಾಣಕತ್ತೈತಿ? ಈಗ ನಾವು ಬರಕಲ್ಲ ಬೇ ಸೀರೆ ಉಟ್ಕೊಳಕ್ಕೆ. ಅವು ದಿನ ಇದನ್ನೇ ಹಾಕೊಳ್ಳೋದು. ಹಬ್ಬ ಗಿಬ್ಬ ಅಂತ ಅಂದಾಗ ಮೊನ್ನೆ ಮೊದ್ಲಿನ ಊಟಕ್ಕೆ ಹೋಗಿದ್ರಲ್ಲ, ಉಟ್ಕೊಂಡು ಹೋಗಿದ್ವಿ. ಏನ್ ಮಾಡ್ತಿದ್ದೀಯ ಬೇ ಅಂತ ಟಿವಿ ನೋಡ್ತಿದ್ದೆ ಅಂದ್ಲು. ಒಳಗೇನು ಕೆಲ್ಸ ಇಲ್ಲ, ಕೆಲ್ಸಕ್ಕೆ ಬಿಟ್ಟು ಟಿವಿ ನೋಡ್ಕೊಂತ ಕುಂತಿದ್ಲಂತೆ. ನೀನು ಬಿಡು, ಬಾಯಲ್ಲಿ ಊಸ್ಕೊಂಡಿದ್ದೀನಿ ನೀನು. ಅಯ್ಯೋ, ನಿಂಗೆ ಹೇಳದೆ ಮರ್ತ್ ನೋಡಲ್ಲ, ಕೋಳಿ ಹೊಡ್ಯಕ್ ಹೋಗಿದ್ನಲ್ಲ ರಾಮಕ್ಕ, ನೀನು ಕೇಳಿದ್ಲು ಏನು ಬೇಗ ಕಳಿಸಿಲಿ, ಏನು ಮಾತಾಡ್ಲಕ್ಕು ಅಂತಂದ್ಲು. ಹೋಗು ನೀನು, ನಾ ಮತ್ತೆ ಬರ್ತೀಯಲ್ಲ, ಅವಾಗ ಕೂತ್ಕೊಂಡು ಮಾತಾಡೋಣ. ಅಯ್ಯೋ ಹೌದು, ನಾನು ದುಡ್ಡು ಕೊಡ್ಬೇಕಾಗಿತ್ತು ರಾಮಕ್ಕ, ಅದಕ್ಕೆ ಕರೆದ್ರು. ಹೋಗಿ ಬರ್ತೇನೆ, ಇನ್ನೊಂದ್ಸಲಿ ಬರ್ತೇನೆ ಆಯ್ತಾ? ನಾನು ಆ ಕಡೆಯಿಂದ ಬರ್ತಾ ಆದ್ರೂ ಬಂದು ಹೋಗ್ತೇನೆ. ನೋಡು, ಸ್ವಲ್ಪ ಬಿಗಿಯಾಗಿ ಇಟ್ಕೋ ನಿನ್ನ ಸೊಸೆ, ನಾನು ಮಾತಾಡ್ತೇನೆ ಅಂತ ಚಲೋ ಎಂತ ಮಾತಾಡಿಲ್ಲ. ಹೋಗಿ ಹೋಗಿ, ಇನ್ನೊಮ್ಮೆ ಮಾತಾಡೋಣ. ಹಾ, ನೋಡಿದ್ರಲ್ಲ, ನಾನು ಕೋಳಿ ಹೊಡಿಲಿಕ್ಕೆ ಹೋಗಿ ಬೇಗ ಬಂದು ಇಲ್ಲೇ ನಿಂತು ಕೇಳಿಸ್ಕೊಳ್ತಿದ್ದೇನೆ. ಅವಳ ಹತ್ರ ಒಂದು, ನನ್ನ ಹತ್ರ ಒಂದು ಮಾತಾಡೋದು. ಇಂಥವ್ರು ಏರಿಯಾಗ ಒಬ್ರು ಇರ್ತಾರೆ ನೋಡ್ರಿ. ಆ ಬಾಯಿ ಮೇಲೆ ಬರೀ ಇಟ್ಕೊಂಡು ಹೋಗೋಂಗಾಗಿದೆ ನನಗೆ. ಅವಳ ಹತ್ರ ಒಮ್ಮೆ ಮಾತಾಡೋದು, ನನ್ನ ಹತ್ರ ಒಮ್ಮೆ ಮಾತಾಡೋದು, ಇಬ್ಬರಿಗೂ ಕಿದಿಮೆ ಇಟ್ಬಿಟ್ಟು ಹೋಗೋದು. ಹಾ, ಇಂಥವ್ರು ನಿಮ್ಮನೆ ಹತ್ರನೂ ಇರ್ಬೋದು, ಹುಷಾರಾಗಿರ್ರಿ. ಇಂಥವ್ರ ಮಾತು ಕೇಳಿದ್ರೆ ಮುಗಿದೋಯ್ತು. ಎಲ್ಲರೂ ಹೊಂದ್ಕೊಂಡು ಮಾಡ್ಕೊಂಡು ಹೋಗ್ಬೇಕು. ಇನ್ನೊಬ್ಬರ ಮಾತು ಕೇಳಿದರೆ ಮುಗೀತು ನಮ್ಮ ಕತೆ. ರೇಣುಕಾ, ಬಾ ಇಲ್ಲಿ. ಹೇಳ್ರಿ ಅತ್ತೆ. ಅವಳ ಮಾತೆ ಅಂತ ತಲೆಗೆ ಹಾಕೋಬೇಡ ನೀನು, ಆಯ್ತಾ? ಹಾ, ಅದನ್ನ ತಲೆಯಿಂದ ತೆಗೆದು ಬಿಡು ಅವಳ ಮಾತಾಡಿದ್ದನ್ನು. ನಂಗೆ ಗೊತ್ತು, ನಾನು ಸುಮ್ಮನೆ ಹೂ ಅಂದಿದ್ದಷ್ಟೇ. ಅವರ ಮಾತೆಲ್ಲ ನಾನು ತಲೆ ಕೆಡಿಸ್ಕೊಳ್ಳೋದಿಲ್ಲ ಅತ್ತೆ. ನೀವು ಹೆಂಗಂತ ನಂಗೆ ಗೊತ್ತಿಲ್ವೇ? ಹಾ, ಜಾಣ ಮಗಳಿದ್ದಿ ನೀನು. ನೋಡಿದ್ರಲ್ಲ ಜನರೇ, ನಿಮ್ಮನೆ ಹತ್ರನೂ ಈ ಥರದವರು ಇರ್ಬೋದು, ಹುಷಾರಾಗಿರಿ. ನಾವು ಜಗಳ ಮಾಡಿ ಗೊತ್ತಾಗುವವರೆಗೂ ಇವಳು ಮನೆ ಹತ್ರ ಬಂದಾಗೆಲ್ಲ ಚುಚ್ಚುವುದು ಬಿಡೋದಿಲ್ಲ, ಆಯ್ತೆ? ಯಾರು ಏನು ಹೇಳಿದ್ರು ನಮ್ಮ ಬುದ್ಧಿ ನಮ್ಮ ಕೈಯಲ್ಲಿ ಇರ್ಬೇಕಲ್ವೇ? ಈ ಥರದವರನ್ನು ಮನೆ ಹತ್ರ ಬಿಡಿಸ್ಕೊಳ್ಳದಿದ್ರೇನೆ ವಾಸಿ. ಸರಿ ಹೋಯ್ತಲ್ಲ, ಮತ್ತೆ ಅವಳು ಮನೆ ಹತ್ರ ಬಂದಾಗ ನಾನು ನಿಮಗೆ ನಮ್ಮ ಕಥೆಯನ್ನು ಹೇಳ್ತೇನೆ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಓಕೆನೇ? ಬರ್ತೇವೆ ನಾವು. ನಡಿ ಮಗಳೇ, ಹೋಗುವ, ಟಿವಿ ನೋಡುವ ಜೊತೆಯಲ್ಲೇ ನಾವು. ಬನ್ನಿ ಅತ್ತೆ, ಧಾರಾವಾಹಿ ಬರ್ತಿತ್ತು, ಚಂದ ಇತ್ತು ಅಂತ ನೋಡ್ತಾ ಕುಂತಿದ್ದೆ. ಬನ್ನಿ, ಜೊತೆಗೆ ನೋಡುವ.